ಕರ್ನಾಟಕ ರಾಜ್ಯ ಭೀಮ್ ಸೇನೆ ಶೋಷಿತ ವರ್ಗದ ಏಳಿಗೆಗಾಗಿ, ನೊಂದವರ ಧ್ವನಿಯಾಗಿ, ಅನ್ಯಾಯಕ್ಕೊಳಗಾದ ಸರ್ವ ಸಮುದಾಯದ ಶ್ರೇಯೋಭಿವೃದ್ಧಿಗಾಗಿ ರಾಜ್ಯವ್ಯಾಪಿ ಶ್ರಮಿಸುತ್ತಾ ಬರುತ್ತಿರುವ ಸಂಘಟನೆ. ಕಳೆದೆರಡು ವರ್ಷಗಳಿಂದ ಜನರ ಸಮಸ್ಯೆ ಆಲಿಸಿ ನ್ಯಾಯದ ಪರ ಹೋರಾಟ ಮಾಡುತ್ತಾ ಬರುತ್ತಿರುವ ಈ ಸಂಘಟನೆ ಮೈಸೂರು ಜಿಲ್ಲೆಗೂ ವ್ಯಾಪಿಸಿದ್ದು, ಇಂದು ಎಚ್ ಡಿ ಕೋಟೆ ತಾಲೂಕಿಗೆ ನೂತನ ಪದಾಧಿಕಾರಿಗಳ ನೇಮಕ ಮಾಡಿ ಹೊಸ ಜವಾಬ್ದಾರಿ ನೀಡಿತು. ಎಚ್ ಡಿ ಕೋಟೆ ಪಟ್ಟಣದಲ್ಲಿ ನಡೆದ ಸರಳ ಸಮಾರಂಭದಲ್ಲಿ ನಾಸಿರ್ ಅಹಮದ್ ಅವರನ್ನು ಅಲ್ಪಸಂಖ್ಯಾತರ ಘಟಕದ ಮೈಸೂರು ಜಿಲ್ಲಾಧ್ಯಕ್ಷರನ್ನಾಗಿ, ಅಪ್ಸರ್ ಪಾಷಾ ಅವರನ್ನು ಅಲ್ಪಸಂಖ್ಯಾತರ ಘಟಕದ ಎಚ್ ಡಿ ಕೋಟೆ ತಾಲೂಕು ಅಧ್ಯಕ್ಷರನ್ನಾಗಿ ಮತ್ತು ನಜೀರ್ ಅಹಮದ್ ಅವರನ್ನು ತಾಲೂಕು ಕಾರ್ಯದರ್ಶಿಯನ್ನಾಗಿ ನೇಮಕ ಮಾಡಿ ನೇಮಕಾತಿ ಪ್ರಮಾಣ ಪತ್ರ ನೀಡಲಾಯಿತು.
ಅಫ್ಸರ್ ಪಾಷಾಗೆ ನಾವು ನಮ್ಮ ಸಂಘದಲ್ಲಿ ಆಯ್ಕೆ ಮಾಡ್ಕೋತಾ ಇದ್ದೀವಿ. ಇವ್ರಿಗೆ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಮಾಡ್ತಾ ಇದ್ದೀವಿ,
ತಾಲೂಕ್ ಪ್ರೆಸಿಡೆಂಟ್
ತಾಲೂಕ್ ಪ್ರೆಸಿಡೆಂಟ್ ಮಾಡ್ತಾ ಇದ್ದೀವಿ.
ಸೆಕ್ರೆಟರಿ, ತಾಲೂಕ್ ಸೆಕ್ರೆಟರಿಯಾಗಿ ಇವ್ರನ್ನ ಆಯ್ಕೆ ಮಾಡಿದ್ದೀರಾ. ಇವ್ರ ಹೆಸರು ಹೇಳಿ. ನಜೀರ್ನ ಆಯ್ಕೆ ಮಾಡಿದ್ದೀರಾ.
ಸಾಧು ಅಪ್ಡೇಟ್ ಫೋಟೋ
ನಜೀರ್ ಬೇಗಿ ಇವತ್ತು ನಮ್ಮ ಸಂಘಟನೆಗೆ ಆಯ್ಕೆ ಮಾಡ್ಕೊಂಡಿದ್ದೀವಿ ಇವತ್ತು ನಾವು.
ಜಲ್ದಿ.
ಈ ವೇಳೆ ಮಾತನಾಡಿದ ಸಂಘಟನೆಯ ಸಂಸ್ಥಾಪಕ ಸರ್ವೇಶ್, ಸಂಘಟನೆ ಧ್ಯೇಯೋದ್ದೇಶಗಳೇನು, ನೂತನ ಪದಾಧಿಕಾರಿಗಳು ಏನೆಲ್ಲ ಮಾಡಬೇಕು, ಯಾವ ರೀತಿಯಲ್ಲಿ ನೊಂದವರಿಗೆ ಧ್ವನಿಯಾಗಿ ಮೈಸೂರು ಜಿಲ್ಲೆ ಮತ್ತು ತಾಲೂಕಿನಲ್ಲಿ ಸಂಘಟನೆ ಬಲಪಡಿಸಬೇಕು ಎಂಬುದರ ಕುರಿತು ಸವಿಸ್ತರವಾಗಿ ಹೇಳಿದರು.
ಈ ದಿನ ಸಂವಿಧಾನ ದಿನಾಚರಣೆಯ ಪ್ರಯುಕ್ತ ಸಂವಿಧಾನ ಬಂದು ಎಪ್ಪತ್ತೇಳು ವರ್ಷ ತುಂಬಿದೆ. ಈ ಎಪ್ಪತ್ತೇಳು ಸಂವಿಧಾನ ದಿನಾಚರಣೆಯ ಪ್ರಯುಕ್ತ ಹೆಚ್ ಡಿ ಕೋಟೆ ತಾಲೂಕಿನಲ್ಲಿ ಮೈಸೂರು ಜಿಲ್ಲಾ ಅಧ್ಯಕ್ಷರಾಗಿ, ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾಗಿ ತಮ್ಮ ಹೆಸರು ಸರ್ ನಜೀರ್ ಅಹಮದ್ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ.
ನಸೀರ್ ಅಹಮದ್.
ಹಾಗೆ ಹೆಚ್ ಡಿ ಕೋಟೆ ತಾಲೂಕು ಅಧ್ಯಕ್ಷರಾಗಿ ಅಫ್ಸರ್
ಅಫ್ಸರ್ ಅಫ್ಸರ್
ಅಫ್ಸರ್ ಪಾಸ
ಪಾಸಾರ್ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಮತ್ತೊಬ್ಬರು ನಮ್ಮ ಸ್ನೇಹಿತರಾದ ನಜೀರ್ ಅಹಮದ್ರವ್ರನ್ನ ಕಾರ್ಯದರ್ಶಿಯಾಗಿ ಈ ತಾಲೂಕಿಗೆ ಆಯ್ಕೆ ಮಾಡ್ಕೊಂಡಿದ್ದೀವಿ.
ನಜೀರ್ ನಜೀರ್ ತಾಲೂಕು
ಎಲ್ರಿಗೂ ಒಳ್ಳೆಯದಾಗಲಿ. ಬಾಬಾ ಸಾಹೇಬ್ರ ಹೆಸರನ್ನ ಉನ್ನತಕ್ಕೆ ಏರ್ಸೋಕ್ಕೆ ಏನೇನು ದಾರಿಗಳಿದ್ದಾವೆ ಆ ದಾರಿ ಮಾರ್ಗದಲ್ಲಿ ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಿನಿಂದ ಹೋಗೋಣ ಅಂಥೇಳಿ ನಾವು ಎಲ್ರಿಗೂ ವಂದನೆಗಳನ್ನ ತಿಳಿಸ್ತೀನಿ.
ಸಂಘಟನೆ ಬಲಪಡಿಸುವುದರ ಜೊತೆಗೆ ನೊಂದವರಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಹೋರಾಡುತ್ತೇವೆ ಎಂದು ನೂತನ ಪದಾಧಿಕಾರಿಗಳು ವಾಗ್ದಾನ ನೀಡಿದರು.
ಮೈಸೂರು ಮೈಸೂರು ಜಿಲ್ಲಾ
ಜಿಲ್ಲಾಧ್ಯಕ್ಷ.
ಅಧ್ಯಕ್ಷರಾಗಿ
ಅಧ್ಯಕ್ಷರಾಗಿ ನಮಗೆ ಈ ನೇಮಕ ಮಾಡಿದ್ದಾರೆ.
ನೇಮಕ ನೇಮಕ ಮಾಡಲ್ಲ.
ಅದಕ್ಕೋಸ್ಕರ ಖುಷಿಯಿಂದ ನಾವು ಸಂಘಟನೆ ಸರಿಯಾಗಿ ನಡೆಸ್ಕೊಂಡು ಹೋಗ್ತೀನಿ ಅಂತ ಮಾತು.
H D Kote Afsar Pasha ನಮ್ಮ ತಾಲೂಕಿನ ಭೀಮಸೇನೆ ಅಧ್ಯಕ್ಷರಾಗಿ hd kote ತಾಲೂಕಿಗೆ ಆಯ್ಕೆ ಮಾಡಿದ್ದಾರೆ. ತುಂಬ ಖುಷಿ ಐತೆ. ಬಟ್ ಈ ಸಂಘನ ಉಳಿಸ್ಕೊಂಡು ಬೆಳೆಸ್ಕೊಂಡು ಮುಂದೆ ಬರಬೇಕು. ಯುವಕರಿಗೆ ಕಷ್ಟ ಇರೋರಿಗೆಲ್ಲ ಸಹಾಯ ಮಾಡಿಕೊಂಡು ಹಿಂದೆ ನಿಂತಿರ್ಬೇಕು ಸರ್.
ವಕ್ಫ್ ಸಲಹಾ ಸಮಿತಿಯ ಮೈಸೂರು ಜಿಲ್ಲಾ ಸದಸ್ಯ ಶರಫುದ್ದೀನ್ ಮಾತನಾಡಿ, hd kote ತಾಲೂಕಿನಲ್ಲಿ ಅನೇಕ ಸಮಸ್ಯೆಗಳಿವೆ. ತಾಲೂಕು ಕಚೇರಿಯಲ್ಲಿ ಯಾವ ಕೆಲಸಗಳು ಆಗುತ್ತಿಲ್ಲ. ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ರೈತರು, ಬಡವರು ದಿನನಿತ್ಯ ಕಚೇರಿಗಳಿಗೆ ಅಲೆಯುತ್ತಿದ್ದಾರೆ. ಭ್ರಷ್ಟಾಚಾರ ಕೂಡ ಮಿತಿ ಮೀರಿದೆ. ಇದಕ್ಕೆಲ್ಲ ಸಂಘಟನೆ ಬ್ರೇಕ್ ಹಾಕಿ ನೊಂದವರಿಗೆ ಧ್ವನಿಯಾಗಿ ಸರ್ಕಾರದಿಂದ ಸಿಗಬೇಕಾದ ಸವಲತ್ತುಗಳನ್ನು ಅರ್ಹರಿಗೆ ಕೊಡಿಸುವ ಕೆಲಸ ಮಾಡಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಈ ಮಾಡಿರೋ ಉದ್ದೇಶ ಏನಂದರೆ, ಪ್ರತಿಯೊಬ್ಬರು ಏನು
ಜವಾಬ್ದಾರಿ.
ಜವಾಬ್ದಾರಿಗಳಿವೆ, ಈ ಸರ್ಕಾರದಿಂದ ಆಗೋಂಥ ಕೆಲಸಗಳಿರ್ಬೋದು, ಅವ್ರಿಗೆ ಆಗಿ ಆಗಿರುವಂಥ ಅನ್ಯಾಯದ ಬಗ್ಗೆ ಇರ್ಬೋದು, ಇದ್ರ ಬಗ್ಗೆ ಎಲ್ಲ ಹೋರಾಟ ಮಾಡಿ ಅವ್ರಿಗೆ ನ್ಯಾಯ ದೊರಕಿಸ್ಕೊಡುವಂಥದ್ದೇ ಇದರ ಮೇನ್ ಉದ್ದೇಶ. ಯಾಕಂದರೆ ತಮಗೆ ಗೊತ್ತು, ಈ ಸರ್ಕಾರದ ಕಚೇರಿಗಳಲ್ಲಿ ನಾವು ಅಧಿಕಾರ ಅಧಿಕಾರಿಗಳು ಏನು ತಿಳ್ಕೊಂಡವ್ರಂದ್ರೆ ಕೆಲಸನೇ ಮಾಡ್ಕೊಳಲ್ಲ, ಆ ಥರ ಒಂದು ಬೇಜವಾಬ್ದಾರಿಯಲ್ಲಿ ಇರ್ತಾರೆ. ಈ ಸಂಘಟನೆ ಮುಖಾಂತರ ಹೋದರೆ ಆ ನೊಂದಿರೋರಿಗೆ ಒಂದು ಸ್ಫೂರ್ತಿ ಆಗಿರ್ತದೆ, ಅವ್ರಿಗೊಂದು ಕೆಲಸ ಸಿಗುತ್ತೆ, ಅವ್ರ ಕೆಲಸಗಳಿಗೆ ಆಗುತ್ತೆ ಅಂತ ನಾವು ಆಶಿಸುತ್ತಾ, ಅದಕ್ಕೋಸ್ಕರ ನಮ್ಮ ತಾಲೂಕಿನಲ್ಲೂ ಈ ಸಂಘಟನೆ ನಾವು ಅತಿ ಹೆಚ್ಚಾಗಿ
ಅವಶ್ಯಕತೆ
ಅವಶ್ಯಕತೆ ಇತ್ತು. ಅದರಿಂದ ಈ ಸಂಘಟನೆ ನಾವು ಬೆಳೆಸ್ತೀವಿ ಅಂತ ಹೇಳ್ತಾ ಈ ನನ್ನ ಮಾತುಗಳ ಮುಗಿಸ್ತಾ ಇದ್ದೀನಿ.
ದಲಿತರು, ಶೋಷಿತರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಅಲ್ಪಸಂಖ್ಯಾತರ ಹಕ್ಕುಗಳಿಗಾಗಿ ಹೋರಾಟ ಮಾಡುವ ವಿಶ್ವಾಸವಿದ್ದು ಸಂಘಟನೆ ಮತ್ತಷ್ಟು ವಿಸ್ತರಿಸಲಿ ಎಂದು ವಕೀಲರಾದ ಜವರಯ್ಯ ಚೌಡಳ್ಳಿ, ಯಾದವ ಮೂರ್ತಿ ಶುಭ ಕೋರಿದರು.
ಈ ದಿನ ಎಪ್ಪತ್ತ ಏಳನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ತಮಗೆ ತಿಳಿಸುತ್ತಾ, ಏನು ಇವತ್ತು ಬಂದಿರತಕ್ಕಂಥ ಕರ್ನಾಟಕ ರಾಜ್ಯ ಭೀಮ್ ಆರ್ಮಿ ಸೇನೆಯವರಿಗೆ ಸ್ವಾಗತವನ್ನು ಬಯಸ್ತಾ, ಏನಿವತ್ತು ಅಹಿಂದ ದಲಿತರು ಮತ್ತು ಎಸ್ ಸಿ ಎಸ್ ಟಿ ಅವರು ಮತ್ತು ಮುಸ್ಲಿಮ್ಸು, ಕ್ರಿಶ್ಚಿಯನ್ರು ಅವರ ನೋವು ನಲಿವುಗಳಿಗೆ, ಅವರ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಬೆನ್ನೆಲುಬಾಗಿ ನಾವು ನಿಂತು,
ಹೇಳು, ಒಂದು ನಿಮಿಷ ಮಾಡ್ತೀನಿ.
ಸ್ಪಂದಿಸಿ ಸ್ಪಂದಿಸಿ
ಅವರ ಕಷ್ಟಗಳಿಗೆ ನಾವು ನಿಂತು ಸ್ಪಂದಿಸಿ, ನಾವು ಅವರಿಗೆ ಏನು ಸಂವಿಧಾನಬದ್ಧವಾಗಿರ್ತಕ್ಕಂಥ ಬಾಬಾ ಸಾಹೇಬರು ಕೊಟ್ಟಂಥ ಶಿಕ್ಷಣ, ಸಂಘಟನೆ, ಹೋರಾಟದ ಮೂಲಕ ಸಾಮಾಜಿಕ ನ್ಯಾಯವನ್ನು ಕೊಡ್ತೇವೆ ಎನ್ನುವ ಒಂದು ಆಶಯವನ್ನು ಇಟ್ಕೊಂಡು ತಾವೆಲ್ಲರೂ ಮುಂದಾಗಿದ್ದೀರಿ. ಈ ಒಂದು ಸಂದರ್ಭದಲ್ಲಿ ತಾವೆಲ್ಲರಿಗೂ ಜಿಲ್ಲಾ ಮಟ್ಟದ ಸಮಿತಿ ಮತ್ತು ತಾಲೂಕು ಮಟ್ಟದ ಸಮಿತಿನ ತಾವು ಘೋಷಣೆ ಮಾಡಿದ್ದೀರಿ. ಅದೇ ರೀತಿ ತಮ್ಮ ಸಹಪಾಠಿಗಳು, ಪದಾಧಿಕಾರಿಗಳನ್ನ ಹೆಚ್ಚಿಗೆ ಎಲ್ಲ ವರ್ಗದಲ್ಲೂ ಇರ್ತಕ್ಕಂಥ ಬಾಬಾ ಸಾಹೇಬರ ಗುರಿಯಂತೆ ಎಲ್ಲ ವರ್ಗದವ್ರನ್ನೂ ಜೊತೆ ಸಂಘಟನೆ ಒಳಗಡೆ ಸೇರಿಸ್ಕೊಂಡು ಏನು ಭ್ರಾತೃತ್ವ, ಸಹೋದರತ್ವ ಮತ್ತು ನಾವೆಲ್ಲರೂ ಸಹ ಸಹಬಾಳ್ವೆ, ಸಮ ಎಲ್ಲರಿಗೂ ಸರ್ವ ಸಮಬಾಳು ಸರ್ವರಿಗೂ ಸಿಗಬೇಕು ಅನ್ನುವ ದಿಶೆಯಲ್ಲಿ ಹೋರಾಟ ಹೋರಾಟ ಮಾಡೋದ್ರ ಮೂಲಕ ತಾವೆಲ್ಲರೂ ಮುಂದಾಗಬೇಕು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೆ ನಾನು ಶುಭ ಹಾರೈಸ್ತೇನೆ.
ಸಹಬಾಳ್ವೆ ಸಹಬಾಳ್ವೆ. ನಮ್ಮ ಮುಸ್ಲಿಮ್ಸ್ ಬಂಧುಗಳು ಈ ದಿನ ನಮ್ಮ ತಾಲೂಕಿನಲ್ಲಿ ಭೀಮಸೇನೆ ಎಂಬ ಒಂದು ಸಂಘಟನೆಯನ್ನು ಹುಟ್ಟಾಕ್ತಿರೋದು ನಮ್ಮೆಲ್ರಿಗೂ ಸಂತೋಷ. ಮತ್ತು ಈ ಭೀಮಸೇನೆ ಅನ್ನೋದು ಏನು ಒಂದು ಸಂಘಟನೆ ಇದೆ, ಅದು ನಮ್ಮ ಅಲ್ಪಸಂಖ್ಯಾತರ ಏರಿಯಾಗಳಲ್ಲಿ ಹೋಗಿ ನಮ್ಗೆ ಏನು ಜವಾಬ್ದಾರಿ ಕೊಟ್ಟಿದ್ದಾರೆ ಕಾರ್ಯದರ್ಶಿಗಳು, ಅಧ್ಯಕ್ಷರು, ಮತ್ತು ನಾವು ಜೊತೆಲಿರ್ತೀವಿ, ನಮ್ಮ ಜವಾಬ್ದಾರಿಯವರು, ಅಧ್ಯಕ್ಷರು ಎಲ್ಲ ನಮ್ಮ ಜೊತೆ ಎಲ್ಲ ಸಂಘಟನೆ ಮಾಡಿ ಯುವಕರನ್ನ ಸೆಳೆದು ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕಾಗಿದೆ ಈ ತಾಲೂಕಲ್ಲಿ. ಮತ್ತು ಭೀಮಸೇನ ಸಂಘಟನೆ ಯಾತಕ್ಕೆ ಅವಶ್ಯಕತೆ ಅನ್ನೋದನ್ನ ಬೇಕಾದ್ರೆ ಒಂದು ಸೆಮಿನಾರ್ ಮಾಡೋಣ ಎಲ್ಲ ಸೇರಿ. ಮತ್ತು ಇವತ್ತು ಈ ಕಾರ್ಯಕ್ರಮನ ನಮ್ಮ ಇವರಿಗೆಲ್ಲ ಜವಾಬ್ದಾರಿ ಕೊಟ್ಟು ಒಂದು ಕಾರ್ಯಕ್ರಮ ಸರಳವಾಗಿ ಮಾಡಿರೋದಕ್ಕೆ ನಮಗೆಲ್ಲ ತುಂಬ ನಿಮಗೆಲ್ಲ ತುಂಬ ಶುಭವಾಗಲಿ ಅಂತ ಹಾರೈಸ್ತೀನಿ.
ಈ ವೇಳೆ ಮೈಸೂರು ನಗರಾಧ್ಯಕ್ಷ ಮಹಮ್ಮದ್ ಶಫಿ, ವಕೀಲರಾದ ಜವರಯ್ಯ ಚೌಡಳ್ಳಿ, ಜಾಧವ ಮೂರ್ತಿ, ಎಜೆಚ್ ಪಾಷಾ, ಸುನಿಲ್ ಕುಮಾರ್ ಸೇರಿದಂತೆ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಹೆಚ್ ಡಿ ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.